ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ vastudarpana news channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಸ್ವಚ್ಛತೆಗೆ ಇನ್ನೊಂದು ಹೆಸರು ಪೌರ ಕಾರ್ಮಿಕರು ಮುಜಾಫರ್ ಪಟೇಲ್. ಚಿಟಗುಪ್ಪ ಚಿಟಗುಪ್ಪ ತಾಲೂಕಿನಲ್ಲಿ ಪುರಸಭೆ ಸಭಾಂಗಣದಲ್ಲಿ ಹಮ್ಮಿಕೊಂಡಿರುವ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪುರಸಭೆ ಸಿಬ್ಬಂದಿ ವರ್ಗದವರು ಸೇರಿಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಆಗಮಿಸಿರುವ ಪುರಸಭೆಯ ಉಪಾಧ್ಯಕ್ಷರಾದ ಮುಜಾಫರ್ ಪಟೇಲ್ ಅವರು ಮಾತನಾಡಿ, ಪ್ರತಿದಿನ ನಗರ ಸೌಂದರ್ಯಕ್ಕೆ ಶ್ರಮಿಸುತ್ತಿರುವ ಪೌರ ಕಾರ್ಮಿಕರ ಕಾರ್ಯ ಶ್ಲಾಘನೀಯವಾದದ್ದು. ಅವರು ಮುಂಜಾನೆಯಿಂದ ಸಾಯಂಕಾಲದವರೆಗೆ ನಮ್ಮ ಊರು ಸ್ವಚ್ಛತೆ ಇಡುವುದರಿಂದ ನಾವು ಒಳ್ಳೆಯ ಗಾಳಿ ಪರಿಸರದಲ್ಲಿ ವಾಸಿಸುತ್ತಿದ್ದೇವೆ ಎಂದರು. ಕಾರ್ಮಿಕ ದಿನಾಚರಣೆಯನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಪೌರ ಕಾರ್ಮಿಕರಿಗೆ ಗುಣಮಟ್ಟದ ಆಹಾರ ಸೇವಿಸಿ ಆರೋಗ್ಯ ಕಡೆಗೆ ಗಮನ ಇರಲಿ ಎಂದರು. ನಿಮಗೆ ಏನೇ ಸೌಲಭ್ಯಗಳು ಬೇಕೋ ಅವುಗಳು ಪುರಸಭೆಯಿಂದ ನಿಮಗೆ ನೀಡಲಾಗುವುದು ಎಂದು ಹೇಳಿದರು. ಪರಿಸರ ಅಭಿಯಂತರಾಗಿರುವ ಪೂಜಾ ಪಾನ್ಶೆಟ್ಟಿ ಅವರು ಮಾತನಾಡಿ, ಕರೋನಾ ಸಮಯದಲ್ಲಿಯೂ ಪೌರ ಕಾರ್ಮಿಕರು ತಮ್ಮ ಕೆಲಸ ಮಾಡುವುದನ್ನು ನಿಲ್ಲಿಸಲಿಲ್ಲ. ಅವರು ಒಳ್ಳೆಯ ಕೆಲಸ ಮಾಡಿದ್ದಕ್ಕಾಗಿ ನಾವು ಇಂದು ಆರೋಗ್ಯವಂತರಾಗಿದ್ದೇವೆ ಎಂದು ಹೇಳಿದರು. ನಂತರ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಾದ ಪೌರ ಕಾರ್ಮಿಕರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ವ್ಯವಸ್ಥಾಪಕರಾದ ವಾಣಿಶ್ರೀ ಕುಲಕರ್ಣಿ, ಕಂದಾಯ ಅಧಿಕಾರಿ ವಿಜಯ್ ವಿಜಯಕುಮಾರ್ ಸ್ವಾಮಿ, ಚಿದಾನಂದ ಪತ್ರಿ, ಕವಿತಾ, ಸರೋಜಿನಿ, ಸಂತೋಷ್, ಬಸವರಾಜ್ ಬಿರಾದರ್, ಸೂರ್ಯಕಾಂತ್ ಕುಲಕರ್ಣಿ, ತಾಹಿರ್, ಸಚಿನ್, ನಿತಿನಿಲ್, ಮಂಜುಳಾ ಸೇರಿದಂತೆ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ಸ್ವಚ್ಛ ಸೇವಕು, मी एक ಸಫಾಯಿ ಕರ್ಮಚಾರಿ. ಪೌರ ಪೌರ ಕಾರ್ಮಿಕರ ದಿನಾಚರಣೆಯ ಶುಭ ಶುಭಾಶಯಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯಾಧಿಕಾರಿಗಳಾಗಿ ಆಗಮಿಸ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ನಮ್ಮ ಪುರಸಭೆಯ ಅಧ್ಯಕ್ಷರುಗಳಾದ ಶ್ರೀ ಶ್ರೀಮತಿ ರೋಜಮ್ಮ ಮೇಡಮ್ ಅವರು ಏನೋ ಒಂದು ಕಾರಣಕ್ಕಾಗಿ ಬರೋಕ್ಕಾಗಲಿಲ್ಲ, ಬಟ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪುರಸಭೆಯ ಉಪಾಧ್ಯಕ್ಷರಾದ ಶ್ರೀ ಮೀರ್ ಜಾಫರ್ ಪಟೇಲ್ ಸರ್ ಅವರಿಗೂ
ಮುಜಫರ್ ಮುಜಫರ್
ಮುಜಾಫರ್ ಪಟೇಲ್ ಸರ್ ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾದ ಹುಸಾಮುದ್ದೀನ್ ಬಾಬಾ ಸರ್ ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಬಟ್ ಅವರೇನೋ ಕಾರಣದಿಂದ ಬರೋಕ್ಕಾಗಿಲ್ಲ. ಅದೇ ರೀತಿಯಾಗಿ ನಮ್ಮ ಪುರಸಭೆಯ ಕಚೇರಿ ವ್ಯವಸ್ಥಾಪಕರಾದ ವಾಣಿ ಮೇಡಮ್ ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಆಸನ ಗ್ರಹ ಮಾಡ್ಕೋರಿ ಅಂತ ಹೇಳ್ರಿ.
ಅದೇ ರೀತಿಯಾಗಿ ನಮ್ಮ ಪುರಸಭೆಯ ಪರಿಸರ ಅಭಿಯಂತಕರಾದ ಪೂಜಾ ಮೇಡಮ್ ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಆಸನವನ್ನು ಗ್ರಹಣ ಮಾಡಬೇಕೆಂದು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪುರಸಭೆಯ ಕಂದಾಯ ಅಧಿಕಾರಿಗಳಾದ ವಿಜಯಕುಮಾರ್ ಸರ್ ಅವರಿಗೂ ನಮ್ಮ ಆಸನವನ್ನು ಗ್ರಹಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಪುರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೂ ಪುರಸಭೆಯ ಎಲ್ಲ ಅಧಿಕಾರಿ ವರ್ಗದವರು ಹಾಗೂ ಸಿಬ್ಬಂದಿದವರು ಹಾಗೂ ಎಲ್ಲ ಪೌರ ಕಾರ್ಮಿಕರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ಹಾಗೂ ಪತ್ರಕರ್ತರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮೊಟ್ಟ ಮೊದಲ.
ಈ ಕಾರ್ಯಕ್ರಮವನ್ನು ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಕೇಕ್ ಕಟ್ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಆಚರಿಸೋಣ. ಎಲ್ಲರೂ ಜನ ಬರ್ರಿ.
ಬರ್ರಿ.
ಲೇಡೀಸ್ನು ಬರ್ರಿ.
ಲೇಡೀಸು ಜೆಂಟ್ಸ್ ಇಲ್ಲಿ ಬರ್ರಿ.
ನಾಲ್ಕು ಲೇಡೀಸ್ ನಾಲ್ಕು ಜೆಂಟ್ಸ್.